ಓಂ ಶ್ರೀ ಗುರು ರಘುನಾಥಾಯ ನಮಃ. ಗುರು ರಘುನಾಥರ ಜ್ಞಾನ ನುಡಿ. ಗುರೂಜಿಯವರು ಇಂದು ಬೆಳಗ್ಗೆ ನಮಗೆ ಜ್ಞಾನ ಸಂದೇಶವನ್ನು ನೀಡ್ತಾ ಇದ್ದಾರೆ. ಏನಂತ? ಸಮಯ ಮತ್ತು ಸಾಧನೆ ಎರಡು ಅತ್ಯಮೂಲ್ಯವಾದದ್ದು. ಪ್ರತಿ ಕ್ಷಣವನ್ನು ನೀವು ಅಮೃತಮಯವಾಗಿ ಬಳಸಿದಾಗ ಎಲ್ಲರಿಗೂ ಒಳಿತನ್ನು ಮಾಡುವ ಅಮೃತಾತ್ಮ ಸ್ವರೂಪರಾಗಿ ಬೆಳೆಯುತ್ತೀರಿ. ರಘುನಾಥ ಗುರೂಜಿಯವರ ಜ್ಞಾನ ಸಂದೇಶ. ಸಮಯ ಮತ್ತು ಸಾಧನೆ ಅಂತ ಹೇಳಿದಾಗ ನಾವು ಯಾವ ಸಮಯವನ್ನು ಪರಿಪೂರ್ಣವಾಗಿ ಬಳಸಿಕೊಂಡು ಸಾಧನೆಗೆ ಬಳಕೆಗೆ ತಗೊಳ್ತೀವೋ ಅಂತಹ ಸಾಧನೆ ಮತ್ತು ಸಮಯ ಅನ್ನೋದು ಎರಡೂ ಸಹ ತುಂಬ ಅಮೃತಮಯವಾದ ಅತ್ಯಮೂಲ್ಯವಾದಂತಹ ಶಕ್ತಿಯಾಗಿರುತ್ತೆ. ಅದು ಪ್ರತಿ ಕ್ಷಣವನ್ನು ನೀವು ಅಮೃತಮಯವಾಗಿ ಬಳಸಿದಾಗ, ಪ್ರತಿ ಕ್ಷಣ ಅಂತ ಹೇಳಿದಾಗ ನಾವು ಪ್ರತಿ ಕ್ಷಣವನ್ನೂ ಸಹ ನಮಗೆ ಅನುಕೂಲವಾಗಿ ಮತ್ತು ಅಭಿವೃದ್ಧಿಯನ್ನು ನೀಡುವಂತಹ ಕ್ಷಣವಾಗಿ ಬಳಸ್ಕೊಂಡಾಗ ಅಮೃತಮಯವಾದಂತಹ ಶಕ್ತಿಯಲ್ಲಿ ನೀವು ಬೆಳೀತಾ ಹೋಗ್ತೀರಿ. ಇದರಿಂದ ನಿಮಗೆ ಎಲ್ಲ ಅಮೃತಮಯವಾದಂತಹ ಶಕ್ತಿಯನ್ನು ಕೂಡಿಸಿಕೊಳ್ಳುವಂತಹ ಯೋಗವನ್ನು ನೀವು ಪಡಿತೀರಿ. ಅದರಿಂದ ಎಲ್ಲರಿಗೂ ಒಳಿತನ್ನು ಮಾಡುವ ಅಮೃತಾತ್ಮ ಸ್ವರೂಪರಾಗಿ ಬೆಳೆಯುತ್ತೀರಿ ಅಂತ ಹೇಳ್ತಾ ಇದ್ದಾರೆ ಗುರೂಜಿಯವರು. ಅಂದರೆ ಎಲ್ಲರಿಗೂ ಒಳಿತನ್ನು ಮಾಡುವಂತಹ, ಅಂದರೆ ಅಮೃತ ಅಂತ ಹೇಳಿದಾಗ ನಾವು ಎಲ್ಲರಿಗೂ ಒಳಿತನ್ನೇ ನೀಡುವುದು ಮತ್ತು ನಾವು ಎಲ್ಲರಿಂದ ಒಳಿತನ್ನೇ ಪಡೆಯುವುದು, ಇಂತಹ ಆತ್ಮಸ್ವರೂಪರಾಗಿ ನಾವು ಬೆಳಿತೀವಿ. ನಾವು ಏನು ಅಂದುಕೊಂಡಿರ್ತೀವೋ ಮತ್ತು ನಾವು ಯಾವ ಸಾಧನೆಯನ್ನು ನಾವು ಮಾಡಬೇಕಾಗಿದೆಯೋ ಆ ಸಾಧನಾ ಶಕ್ತಿಯಲ್ಲಿ ನಮಗೆ ಎಲ್ಲವೂ ಒಳಿತಿನ ಫಲಗಳೇ ಬರುತ್ತೆ, ಎಲ್ಲವೂ ಅಭಿವೃದ್ಧಿದಾಯಕವೇ ಆಗಿರುತ್ತೆ. ಇಲ್ಲಿ ಯಾರಿಗೂ ನೋಯಿಸದಂತಹ ಧರ್ಮ ರಘುನಾಥ ಗುರೂಜಿಯವರದಾಗಿರುತ್ತೆ. ಹಾಗೆಯೇ ನಾವು ಎಲ್ಲರಿಗೂ ಒಳಿತನ್ನು ಬಯಸುವಂತಹ ಆತ್ಮಸ್ವರೂಪರಾಗಿ ಬೆಳೆದಾಗ ನಾವು ಅಮೃತಾತ್ಮ ಸ್ವರೂಪರಾಗ್ತೀವಿ ಅಂತ ಅರ್ಥ. ಇಲ್ಲಿ ನಾವು ಸಾಧನೆಯಲ್ಲಿ ಕುಳಿತಾಗ ನಮಗೆ ಯೋಗಶಕ್ತಿ ಬೆಳೆಯುತ್ತೆ. ಯಾವಾಗ ಯೋಗಶಕ್ತಿ ಬೆಳೆಯುತ್ತೆ ಆಗ ರಘುನಾಥ ಗುರೂಜಿಯವರ ಅಮೃತ ಶರೀರ ಧಾರಣೆಯನ್ನು ನಾವು ಪಡಿತಾ ಹೋಗ್ತೀವಿ. ಇಲ್ಲಿ ರಘುನಾಥರ ಅಮೃತ ಶರೀರ ಧಾರಣೆ ಅಂತ ಹೇಳಿದಾಗ ಈಗ ನಮ್ಮದು ನರಜನ್ಮ, ನರದಿಂದ ನಾರಾಯಣತ್ವವನ್ನು ಪಡೆಯುವಂತಹ ಶರೀರ ಧಾರಣೆಯನ್ನು ಗುರೂಜಿಯವರು ನಮಗೆ ಕೊಡ್ತಾ ಹೋಗ್ತಾರೆ. ನಾರಾಯಣಾತ್ಮ ಸ್ವರೂಪರಾಗಿ ಬೆಳಿತೀವಿ, ಎಲ್ಲರಿಗೂ ಅನುಕೂಲದಾಯಕವಾದಂತಹ ಶಕ್ತಿಯನ್ನು ಒದಗಿಸುವಂತಹ ಆತ್ಮಗಳಾಗಿ ನಾವು ಬೆಳಿತೀವಿ, ಎಲ್ಲರಿಗೂ ವರಪ್ರದಾತರಾಗಿ ನಾವು ಸಾಕ್ತೀವಿ ಅಂತ ಅರ್ಥ. ಅಷ್ಟು ಮಟ್ಟಿಗೆ ನಾವು ಶಕ್ತಿಯನ್ನು ಬೆಳೆಸ್ಕೋಬೇಕು ಅಂತ ಹೇಳಿದ್ರೆ ಪ್ರತಿ ಕ್ಷಣವನ್ನು ಒಳಿತನ್ನು ಆಲೋಚಿಸುವಂತಹ ಜ್ಞಾನಿಗಳಾಗಬೇಕು ನೀವು. ಒಳಿತನ್ನು ಆಲೋಚಿಸುವ ಪ್ರತಿ ಕ್ಷಣ ಉಪಯೋಗಿಸ್ಕೊಳ್ಳೋದು ಅಂದರೆ ಏನು? ಪ್ರತಿ ಕ್ಷಣನೂ ಎಲ್ಲರಿಗೂ ಒಳಿತನ್ನೇ ಬಯಸುವಂತಹ, ವೃದ್ಧಿಗೆ ತರುವಂತಹ ಆಲೋಚನೆಗಳನ್ನು ನೀವು ಮಾಡ್ತಾಯಿರಿ. ಕೆಟ್ಟ ಆಲೋಚನೆಗಳನ್ನು ಮಾಡೋದ್ರಿಂದ ನಮಗೂ ಹಾನಿಯಾಗತ್ತೆ, ಅದರಿಂದ ಸಮಾಜಕ್ಕೂ ಹಾನಿಯಾಗತ್ತೆ. ಒಳ್ಳೆಯ ಆಲೋಚನೆಗಳನ್ನು ನೀವು ಮಾಡ್ತಾ ನೀವು ವೃದ್ಧಿಗೆ ಬನ್ನಿ, ಅದರಿಂದ ನಿಮ್ಮಿಂದ ಜಗತ್ತು ಅಭಿವೃದ್ಧಿ ಕಂಡುಕೊಳ್ಳುತ್ತೆ. ಅಷ್ಟು ಮಟ್ಟಿಗೆ ನೀವು ತುಂಬ ಯೋಗ ಪ್ರದಾತ ಶಕ್ತಿಯನ್ನು ಪಡಿತೀರಿ. ಅದರಿಂದ ಮತ್ತೊಬ್ಬರಿಗೂ ಯೋಗ ಕೂಡಿಸಿಕೊಡುವಂತಹ ಆತ್ಮಗಳಾಗಿ ಬೆಳಿತೀರಿ. ಇದರಿಂದ ಪ್ರತಿ ಯೋಗದಲ್ಲೂ ಪ್ರತಿ ಕ್ಷಣದಲ್ಲೂ ಸಹ ನೀವು ಅಮೃತ ಶಕ್ತಿಯನ್ನು ಧಾರಣೆ ಮಾಡ್ತಾ ಜಗತ್ತಿಗೆ ಹಿತಕರವಾದಂತಹ ಹಿತೈಷಿಗಳಾಗಿ ಬೆಳಿತೀರಿ ಅಂತ ಗುರೂಜಿಯವರು ಹೇಳ್ತಾ ಇದ್ದಾರೆ. ಇದರಿಂದ ಪರಿಪೂರ್ಣವಾದಂತಹ ಶಕ್ತಿ ನಿಮ್ಮ ಕಡೆಯಿಂದ ಜಗತ್ತಿಗೆ ರಘುನಾಥ ಗುರೂಜಿಯವರು ಕೊಡ್ತಾ ಹೋಗ್ತಾರೆ. ಪ್ರತಿ ಆತ್ಮನೂ ವಿಶೇಷನೇ, ಪ್ರತಿ ಜನ್ಮನೂ ವಿಶೇಷನೇ, ಪ್ರತಿ ಕ್ಷಣನೂ ಸಹ ನಮಗೆ ಅತ್ಯಮೂಲ್ಯವಾದಂತಹ ಅಮೃತಮಯವಾದಂತಹ ಶಕ್ತಿನೇ. ಹಾಗೆ ನಾವು ಅದನ್ನು ಪರಿಪೂರ್ಣವಾದಂತಹ ಫಲವನ್ನು ಪಡಿಬೇಕಾದರೆ ಪರಿಪೂರ್ಣವಾದ ಸಮಯವನ್ನು, ಪರಿಪೂರ್ಣವಾದ ಕ್ಷಣವನ್ನು ನಮಗೆ ಪರಿಪೂರ್ಣವಾದ ಗ್ರಹಿಕೆಗೆ ತಗೊಂಡು ಅದನ್ನು ಅಭ್ಯಾಸ ಮಾಡ್ತಾ ಹೋಗಿ ಅಂತ ಗುರೂಜಿಯವರು ಹೇಳ್ತಾ ಇದ್ದಾರೆ. ಶುಭವಾಗಲಿ ಎಲ್ಲರಿಗೂ, ಶುಭ ಫಲಗಳೇ ಎಲ್ಲರಿಗೂ. ಸತ್ಯಂ ಶುಭೋಹಂ.